ಹಾಂ, ಕಾಯ್ತಾರೆ ಕೇಳು Somanna ವ್ರನ್ನ. ಯಾಕೆ ರಾಜ್ಯಕ್ಕೆ ಬರ್ತಾರಂತ? ಸಾಲಕ್ಕಿಲ್ವಂತ ಅಲ್ಲಿ ಮಂತ್ರಿ ಕೊಟ್ಟಿರೋದು. ಒಳ್ಳೆ ರೈಲ್ವೆ ಮಂತ್ರಿನ ಪಾಪ ಬಸವರಾಜ ಬೊಮ್ಮಾಯಿಯವರು, ನಮ್ಮ ಜಗದೀಶ್ ಶೆಟ್ಟರು ಕಾಯ್ತಾಯಿದ್ರು. ಅವ್ರನ್ನ ಓವರ್ಲುಕ್ ಮಾಡಿ ಮಂತ್ರಿ ತಗೊಂಡವ್ರೆ, ಕೆಲಸ ಮಾಡಲಿ. ನಮ್ಮ ಸ್ನೇಹಿತರು, ನಂಗೆ ಭಾಳ ಆತ್ಮೀಯರು. ಈ ಕರ್ನಾಟಕ ಸರ್ಕಾರದ ಬಗ್ಗೆ ಯಾಕಂತೆ ಪಾಪ ಅವ್ರಿಗೆ ಪ್ರೀತಿ? ಹಾಂ, ಅವೆಲ್ಲ 136 ಜನ ಇರೋ ಸರ್ಕಾರನೇ ಕೆಡವಿ, ಹಂಗಾರೆ 240 ಇರೋರನ್ನ ಕೆಡಗ್ಬೋದಲ್ಲ ಕೇಂದ್ರದಲ್ಲಿ? ಈಗ ಬೇರೆಯವ್ರ ಸಪೋರ್ಟಿಂದ ಅವರವರೇ, ನಾವು ನಮ್ಮ ಪೂರ್ಣ ಸಪೋರ್ಟಿಂದ ನಾವಿದ್ದೀವಿ. ಹಾಂ, NDA ಇರೋದು ಬೇರೆ ಕೊಯಲೇಷನ್ ಗೌರ್ಮೆಂಟು, ಡೇಂಜರ್ಲಿರೋದು ಕೇಂದ್ರ ಸರ್ಕಾರ.
ಡೇಂಜರಲ್ಲಿರೋದೇ ಅವರು, ಡೇಂಜರಲ್ಲಿರೋದೇ ಅವರು.
ರಾಜ್ಯ ಸರ್ಕಾರ 113 ಬೇಕು, 136 ಇದ್ದೀವಿ. ಇದ್ರ ಬಗ್ಗೆ ಮಾತಾಡ್ತಾರೆ ಅಂದರೆ ನಾ ಏನು ಹೇಳಲಿ?
Somanna ಯಾವ ಲೆಕ್ಕ ಮಾಡಿ.
ಹಾಂ, ನಾನು ಹೇಳಲಿಲ್ಲ, ಅವ್ರು ಹೇಳಿದ್ರೆ ನಮಗಿಂತ ಡೇಂಜರ್ ಪರಿಸ್ಥಿತಿಲಿರೋರು ಅವರು ಒಂದೇ. ಈ ನಮಗೆ ಕೆಲಸ ಮಾಡಲಪ್ಪ, ನಮ್ಗೆ ಯಾಕೆ ಆ ಕೆಲಸ ಕಟ್ಕೊಂಡು ಏನಾಗಬೇಕು? ಹಂಗಿದ್ರೆ ನಾವು ಪ್ರಾರಂಭದಲ್ಲೇ ಕೈ ಹಾಕ್ತಿದ್ದೋ ಕಾಂಗ್ರೆಸ್ಸು. ಆಯಿತು, ಅವ್ರು ಮುಂದೆ ಮಾಡೋಕ್ಕೆ ಸ್ಪೀಡ್ ಆಗಿದ್ದಾರೆ. ಚಂದ್ರಬಾಬು ನಾಯ್ಡು, ನಮ್ಮ ನಿತೀಶ್ ಕುಮಾರ್ ಸಪೋರ್ಟ್ ತೊಗೊಂಡು ಮಾಡಲಿ, ಕೆಲಸ ಮಾಡಲಿ ಅಂತ ನಮಗೆ ಖುಷಿ ಇದೆ. 2-10 ವರ್ಷ ಆಗದೆ ಇರೋದನ್ನ ಈ ಅವಧಿಲಿ ಮಾಡ್ತೀವಿ ಅಂತ ಹೊರಟವ್ರೆ ಮೋದಿಯವರು, ಮಾಡಲಿ, ಸಂತೋಷ. ಸ್ವಲ್ಪ ಬಂದ ತಕ್ಷಣ ಟೀಕೆ ಮಾಡೋದೇ ಒಂದು ಕೆಲಸ ಅಲ್ಲ, ಜನರ ಸಮಸ್ಯೆ ಬೇಕಾದಷ್ಟಿದೆ, ಮಾಡಲಿ. ಅದಕ್ಕೋಸ್ಕರ ನಾವು ಟೀಕೆ ಟಿಪ್ಪಣಿ ಮಾಡೋದು ಬಿಟ್ಬಿಟ್ಟು ಸಾರ್ವಜನಿಕವಾಗಿ ಒಳ್ಳೇದನ್ನು ಮಾಡಲಿ ಅಂತ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.